ಆ ಕೃಷ್ಣ ಪರಮಾತ್ಮಗ ನಿಜವಾದ ಗಂಡ ಹೌದೋ ಅಥವಾ ಅಲ್ಲೋ?
ಹಾ. ಹಾ, ಬೇಕಲ್ಲ.
ಬೇಕಲ್ಲ, ಬರೇ ಗಂಡದಾನ ಗಂಡದಾನ ಅಂದ್ರ ಹಂಗ್ಯಾಂಗ?
ಹಂಗೆ ಹಂಗ.
ನಿಜವಾದ ಗಂಡಸವ ಹೌದೋ ಅಥವಾ ಅಲ್ಲೋ?
ಹಾ ಹಾ.
ನಿಜವಾದ ಗಂಡಸಾಗಿದ್ರ ಸೀರೆ ಯಾಕೆ ಉಟ್ಟ?
ಹಾ ಹಾ, ಸೀರೆ ಉಟ್ರ ಅವ್ರ ಪೀರೆ ಬದಲಾಗಿಲ್ಲ ಅಂತ ಹೇಳ್ತಾರ.
ಅದನ್ನ ಕೇಳಾಕತ್ತೀನಿ ತಮ್ಮ ಈಗ.
ಹಾ ಹಾ.
ನಿಜವಾದ ಗಂಡಸ್ ಹೌದೋ ಅಲ್ಲೋ?
ಹಾ, ಬೇಕಲ್ಲ.
ನಿಜವಾದ ಗಂಡಸ್ ಹೌದಂದ್ರ ಅವ್ ಸೀರೆ ಯಾಕೆ ಉಟ್ಟ?
ಹಾ, ಹೇಳ್ಬೇಕಲ್ಲ.
ಬಗಲಾಗ ಒಂದು ಖುಷಿನ ತಂದಾನ.
ಹಾ.
ಅದೇನ ಸ್ವಂತ ಅವಂದು? ಏನ ಬಾಡಿಗೆ ಯಾರ್ದಾರ ತಂದಾನೋ?
ಹಾ ಹಾ.
ಮತ್ತೆ ಯಾರ ಕಡೆಯಿಂದ ಇಸ್ಕೊಂಡ ಬಂದಾನೋ?
ಹೌದಲ್ರಿ. ಹಾ, ಬೇಕಲ್ಲ.
ಬಗಲಾಗ ಖುಷಿನ ಒಂದ್ ಹೊತ್ಕೊಂಡು ಬಂದಾನಲ್ಲ.
ಹಾ ಹಾ.
ಆ ಖುಷಿ ಕೂಸು ಯಾರ್ದ?
ಹಾ, ಯಾರ್ದು ಹೇಳ್ತಾರ ಹೇಳ್ತಾರ, ದೊಡ್ಡ ಕಲಾವಂತರ ಅದಾರ.
ನಿಜವಾದ ಹೆಣ್ಣಂದ್ರ ನಾನ.
ಹಾ.
ನಿಜವಾದ ಹೆಣ್ಣಂದ್ರ ಪ್ರಕೃತಿ.
ಅದಾಳ.
ನಿಜವಾದ ಗಂಡಸ ನಿಮ್ಮ ಕೃಷ್ಣ ಪರಮಾತ್ಮ ಅಂತ ಹೇಳಕತ್ತೀರಿ. ಅವಾಗ ನಿಜವಾದ ಗಂಡಸ ಏನ ಅಂದಾರೋ ಅಥವಾ ಇಲ್ಲೋ?
ಹೇಳತ್ತಾರಲ್ರಿ. ಹಾ ಹಾ.
ಬೇಕಲ್ಲ.
ಬೇಕಲ್ರಿ.
ಕಣ್ಣಿಗೆ ಕಾಣುವಂಥದೆಲ್ಲ ಹೆಣ್ಣೈತಿ.
ಹೌದು.
ಅದಕ್ಕ ಪ್ರಕೃತಿ ಅಂತ ಕರೆದಾರ.
ಕರೆದಾರ.
ಪ್ರಕೃತದಿಂದ ಇದು ಎಲ್ಲ ಸೃಷ್ಟಿ ತಯಾರಾಗೈತೆ ಅಂತ ನಾನು ನಿನಗೆ ಹೇಳಕತ್ತೀನಿ.
ಹೌದ್ ಹೌದ್ರಿ.
ಹೌದಿಲ್ಲ?
ಹಾ.
ಇವ್ರ ಅಪ್ಪ ಪರಮಾತ್ಮ ಅಂದ್ ಒಂದ್ ಮಾತು ಹೇಳಿದ ತಮ್ಮ.
ಏನಂತ ಹೇಳ್ಯಾರಿ?
ಈಗ ಸದ್ಯ ಪ್ರತಿ ಒಮ್ಮೆ ವರ್ಷಕ್ಕೊಮ್ಮೆ ಪೂಜೆ ಆಗಬೇಕಾದ್ರ ಗಣಪತಿ, ಮಣ್ಣಿನ ಗಣಪತಿ ಪೂಜೆ ಆಗ್ತಾನ ಹಿರಿಯರ.
ಹಾ ಹಾ.
ಮಣ್ಣಿನ ಗಣಪತಿ ಪೂಜೆ ಆಗ್ತಾನ, ನೀರಾಗ ಒಗಿತಾರ.
ಒಗಿತಾರಲ್ರಿ.
ಹೌದಿಲ್ಲ?
ಹಾ ಹಾ.
ಮೊದಲಾಕಿ ಪಾರ್ವತ ದೇವಿ ತಯಾರ ಮಾಡಬೇಕಾದ್ರ ನಿಮ್ಮ ಅಪ್ಪ ಹೋಗಿದ್ದ ಹೊರಗಡೆ.
ಹೌದು.
ಹೌದಿಲ್ಲ?
ಹಾ.
21 ದಿವಸ ವಿದ್ದಕ್ ಹೋಗಿದ.
ಹೌದು.
ಆಕಿ ಬರೋಟಿ ಅವ ಹೊಡಮನೆ ಬರೋಟಿಗೆ ಒಂದು ಖುಷಿನ ತಯಾರು ಮಾಡ್ಯಾನ. ಅಲ್ಲೇನಾರ ನಿನ್ನ ಸಂಬಂಧ ಐತೇನ?
ಹಾ, ಇಲ್ಲ.
ನಿನ್ನ ಸಹಾಯ ಐತೇನ ಅಲ್ಲಿ?
ಇಲ್ಲ.
ಇಲ್ಲ.
ಹಾ.
ಆ ನಂತರ ಬಂದ ಬಳಕ ಒಳಗ ಬಿಡ್ಲಿಲ್ಲ. ಒಳಗ ಬಿಡ್ಲಾರ್ಕ ಏನ್ ಮಾಡ್ದಿ?
ರುಂಡ ಹಾರ್ಸ್ಯಾನ.
ಮಂಗಳ ಮೂರ್ತಿ ರುಂಡ ಹಾರಿಸಿದಿ.
ಹಾರ್ಸ್ಯಾನ.
ಅವಾಗ ನನ್ನ ಪಾರ್ವತ ದೇವಿ ನನ್ನ ಕೂಸು ಹೆಂಗೆ ಹಂಗ ಮಾಡಿಕೊಡಬೇಕ ಹೇಳಿಕರಂದ ಪರಮಾತ್ಮನ ಜೋಡಿ ಜಗಳ ಮಾಡಿದ್ಲು.
ಹಾ. ಹೌದಲ್ರಿ.
ಅಲ್ಲೋಲ ಕಲ್ಲೋಲ ಆಗಕ್ ಹೈತ ಇಡೀ ಜಗತ್ತ ಎಲ್ಲ.
ಹೌದು. ಹಾ ಹಾ.
ಅವಾಗ ಆಕಿ ತಾಪ ತಡಿಲಾರ್ಕ ತನ್ನ ಕೈಯನ್ನ ಗಣಗಳಿಗೆ ಹೇಳಿಕೆಸಿಂದ ಉತ್ತರ ದಿಕ್ಕಿನ ಕಡೆ ಹೋಗ್ರಿ, ಯಾವ್ದ ಫಸ್ಟ್ವಾಗಿ ಮ್ಯಾಲಕ ಮೋತಿ ಮಾಡಿ ಯಾವ್ದ ಮನೆಗಿರ್ತೈತಿ ಅದನ್ನ ಹೊಡೆದು ತಗೊಂಬಂದ ರುಂಡ ಹಚ್ಚಿರತ್ತ ಹೇಳಿದ.
ಏನ್ ಮಾಡ್ಯಾರ? ಹಾ. ಹೌದಲ್ರಿ.
ಇವ್ರಪ್ಪ ಪರಮಾತ್ಮ ಇರುವಿ 80 ಕೋಟಿ ಜೀವರಾಶಿ ಹುಟ್ಟಸಾವಂತ ಹೇಳ್ತಾರ, ಸಲವಾವ ಅಂತ ಹೇಳ್ತಾರ.
ಸಾಕವ ಸಲುವ ಅಂತ ಹೇಳ್ತಾರ.
ಆದ್ರ ನಿಮ್ಮ ಅಪ್ಪ ಪರಮಾತ್ಮಗ ಹಿಂದಾಗೋದು ಗೊತ್ತಿರ್ತೈತಿ, ಮುಂದೆ ಏನಾಗತೈತಿ ಅದು ಗೊತ್ತಿರ್ತೈತಿ.
ಹೇಳ್ತಾರಲ್ರಿ. ಹಾ ಹಾ. ಇರ್ತೈತಲ್ಲ.
ಹೌದಿಲ್ಲ?
ಹಾ ಹಾ.
ನನ್ನ ಮನಿ ಒಳಗ ನನ್ನ ಹೆಂಡತಿಲಿ ಒಂದು ಖುಷಿನ ಮಾಡೋದು ಯಾಕತ್ ನಿನಗ ತರಿಕಿನಾಗ ಬರುವಾತೋ? ಡಪ್ಪ ತಗೊಂಡು ಬರ್ಲಿ ಅಲ್ಲಿಗೆ.
ಹಾ ಹಾ.
ಎಲ್ಲಿ ಹೋಗ್ಯದಿ?
ಸರ್ ಆ ಕಡೆ ಹೋಗ್ಯಾರ ಅವ್ರು ಅಡ್ಡಾಡಕ.
ತಂಡ ಹೆತ್ತೈತಿ, ನಾ ಅಲ್ಲಿ ಒಳಗ್ ಕೂತನೆತ್ತ ನನಗ ನೀ ಹೇಳ್ತೀನಿ, ಎಲ್ಲಿ ಕಾಸುಗೊಳಕ್ ಹೋಗಿ?
ಹಾ, ಯಾವಲ್ಲಿ ಹೋಗ್ಯಾನ?
ಹೌದಿಲ್ಲ?
ಹೌದ್ರಿ.
ನಿಮ್ಮ ಅಪ್ಪ ಪರಮಾತ್ಮ ಹೆಚ್ಚಿನವ ಇದ್ರ ಅದ ನನ್ನ ಹೆಂಡತಿ ಒಂದು ಖುಷಿನ ತಯಾರು ಮಾಡಿ ಅನ್ನೋದು ಯಾಕೆ ಅವಾಗ ಅರು ಬರ್ಲಿಲ್ಲ?
ಅರಿವು ಬರ್ಬೇಕಾಗಿತ್ತಲ್ಲ.
ಗೊತ್ತಾಗಬೇಕಾಗಿತ್ತ.
ಹಾ ಹಾ,
ಯಾಕೆ ಗೊತ್ತಾಗಲಿಲ್ಲ?
ಹ್ಯಾಂಗ ನಿಮ್ಮ ಅಪ್ಪ ದೊಡ್ಡವ, ಎದ್ರಾಗ ದೊಡ್ಡವ.
ನೀ ಹೆಂಗ ದೊಡ್ಡವ? ಯಾರಿಗೆ ದೊಡ್ಡವ?
ಹಾ, ಅವ್ರ ಮನ್ಯಾಗ ಅಟ್ಟಿ
ನೀ ಮತ್ತಾರಿಗಾರ ದೊಡ್ಡ ಇರ್ಬೇಕು, ನನಗ ದೊಡ್ಡವಲ್ಲ.
ಅಲ್ಲ.
ಹೌದಿಲ್ಲ?
ಹಾ ಹಾ ಹಾ, ಇನ್ನೊಂದು ಮಾತು ಹೇಳ್ಯಾರಿವ, ಹರಿವ ಹಾವಿನ ಗಂಡ.
ಮತ್ತ ತಮ್ಮ ಹೆಂಗ? ಹಾ, ಗಂಡ ಆಗ್ಬೇಕಾದ್ರ ಯಾವಾಗ ನನಗ ಆದಿ ಅಂತ ಕೇಳಿದ್ನ್ಯಾ.
ಹೌದು.
ಯಾಕ್ರಿ ಹಿರಿಯರ ಅವ್ವಗಳನ್ನ ಕೇಳ್ತನ ಇಲ್ಲಿ.
ಹಾ ಹಾ
ಗಂಡ ಆಗಬೇಕಾದ್ರ ನನ್ನ ಮದುವೆ ಮಾಡ್ಕೊಂಡ ಬಳಕ ಗಂಡ ಅದು ಏನ ನಾ ಮಾಡ್ಕೋಕಿಂತ ಮೊದಲು ಇವ್ ಗಂಡ ಆಗಿದ್ದು ಅಂತ ನಾ ಕೇಳಿ ಹೋಗಿದ್ನಿ.
ಹಾ, ಕೇಳಿದಿಲ್ಲ.
ನಾ ಮದುವೆ ಮಾಡ್ಕೊಂಡ ಬಳಕ ಇವ್ ನನಗ ದೇವ್ರಾಗ್ಯಾನ, ನನಗ ತಾಳಿ ಕಟ್ಟಿದ ಬಳಕ ಇವ್ ಗಂಡ ಆಗ್ಯಾನ.
ಹಾ ಹಾ, ಆಗ್ಯಾರ.
ಅದಕ್ಕಿಂತ ಮೊದಲು ಯಾರಿಗಾಗಿದ್ದೆ ಅಂತ ಕೇಳಿದ್ನ್ಯಾ.
ಸಣ್ಣ ಹುಡುಗಿಗೆ ಆಗ್ಯಾನ ಅಂತ ಹೇಳ್ತಾನ ನಾವು.
ಏ ತಮ್ಮ ಹಂಗಲ್ಲ, ಬಬಲಾದಿ
ಹಾ ಹಾ ಹಾ, ಸದಾಶಿವ ಮುತ್ಯನ ಕಡೆ ಹೋಗ್ಯಾರ.
ಮುತ್ಯಾರ ಕಡೆ ಅಲ್ಲಿ ಹೋಗ್ಯಾರ.
ಹಾ ಹಾ,
ಯಾಕ ಬಬಲಾದಿ ಸದಾಶಿವ ಅಜ್ಜಾರಿಗೆ ಹೆಂಡ್ರಿಲ್ಲ?
ಏ ಅದಾರಲ್ಲ,
ಹೆಂಡ್ರ ಅದಾರೇನಿಲ್ರಿ ಅವ್ರಿಗೆ?
ಅದಾರ ಅದಾರಿ.
ಕೊಲ್ಲಾಪುರ ಮಹಾಲಕ್ಷ್ಮಿಗೆ ಗಂಡಿಲ್ಲ?
ಹಾ, ಅದಾನ.
ಮತ್ತ ಅವ ಬಬಲಾದಿ ಅಜ್ಜನ ತಂದ ಆಕಿಗೆ ಲಕ್ಷ್ಮೀ ದೇವಿಗೆ ಗಂಡನ ಮಾಡಕತ್ತಿ.
ಹಾ ಹಾ ಹಾ,
ಆ ಗಂಡನ ನೀ ಎಲ್ಲಿ ಕಳ್ಸಿ ವಿಷ್ಣು ದೇವ್ರನ್ನ?
ಅವನು ಹೋದ್ ಇವನೊಬ್ರು ತೊಳಕ್ ಹಾಕ್ತಾರ್ರಿ.
ಕಬ್ಬು ಕಡ್ಲಾಕ್ ಹೋಗಿರ್ಬೇಕು.
ಒಬ್ರನ್ನ ತಂದು ಒಬ್ರಿಗೆ ತಳಕ್ ಹಾಕಬೇಡ್ರಿ. ಓ
ಆಕಳಿದ್ ಒಯ್ದು ಎಮ್ಮಿಗೆ ಜೋಡ್ಸುದು, ಎಮ್ಮಿ ತಂದು ಆಕಳಿಗೆ ಹಚ್ಚುದು.
ಉರಿಯುವ ಬೆಂಕಿ ಗಂಡಂದ.
ಹಾ ಹಾ
ಈಗ ಸದ್ದ ನಮ್ಮ ತಮ್ಮ ಇಲ್ಲಿ ಏನ್ ಮಾಡ್ಯಾರು?
ಹಾ, ಹೋಮ ಸುಟ್ಟಾರ.
ಹೋಮ ಸುಟ್ಟಾರ, ಹೋಮ ಹಾಕ್ಯಾರ, ಅಗ್ನಿ ಹಸ್ತಾರ.
ಹೌದಲ್ರಿ, ಹಾಕ್ಯಾರ. ಹಾ ಹಾ,
ಪ್ರಥಮಕ ಏನ ನುಡಿತಾರ?
ಏನು ನುಡಿತಾರೆ ಬಾ?
ಭಾಷೆ ಏನು ನುಡಿತಾರ? ಸ್ವಾಹ.
ಸ್ವಾಹ.
ಯಾಕ್ರಿ ಕಕ್ಕ ನಗಾಕತ್ರಿ? ಸ್ವಾಹ.
ಹಾ,
ಸ್ವಾಹ ಅಂದ್ರ ಯಾರ? ಅಗ್ನಿ ಹೆಂಡತಿ.
ಹೌದು.
ಮತ್ತ ಅಕ್ಕಿನಲ್ಲಿ ಇಡತಿ?
ಹಾ ಹಾ, ಎಲ್ಲಿ ಇಡ್ತಾರ ನೋಡೋಣತ್ತ.
ಎಲ್ಲಾರ್ಗೆ ಬರೇ ಗಂಡ ಆಗಕ್ ಹೋದ್ರ ನಿನ್ನ ಚೆಂಡ ತೆಗದನ.
ಹಾ,
ಹೆಂಗ ಆಗಾರಿಗಟ್ಟ ಗಂಡ ಆಗನಿ?
ಹೌದ್ ಹೌದ್ರಿ.
ಎಲ್ಲರಿಗೂ ಹಾಕನಂದ್ರ ಹೆಂಗ?
ಹಾ,
ಹೆಂಗ ಬಬಲಾದಿ ಅಜ್ಜಾಗ ಹೆಂತಿಲ್ಲ?
ಅದಾನ, ಎಲ್ಲರಿಗೆ ಅದಾರಲ್ಲ.
ಎಲ್ಲರಿಗೂ ಅದಾರಲ್ಲ.
ಹಾ,
ನಿಮ್ಮ ಪರಮಾತ್ಮಗ ಹೆಂಡ್ರಿಲ್ಲ?
ಅದಾರ್ರಿ.
ತೊಡಿ ಮೇಲೆ ಒಬ್ಬಾಕಿನ ಕುಣಸ್ಕೊಂಡಾನ, ತಲಿ ಮೇಲೆ ಒಬ್ಬಾಕಿನ ಕುಣಸ್ಕೊಂಡಾನ.
ಹಾ ಹಾ,
ಮಾಯಾದಕ್ಕೆ ತೊಡಿ ಮೇಗಿನಕ್ಕಿ ಪ್ರೀತಿ ಹಂಗ ಅನ್ನಕ್ ಬರಂಗಿಲ್ಲ ತಮ್ಮ.
ತಲೆ ಮೇಲೆ ಮಾಯ. ಹೌದ್ ಅಲ್ಲ, ಸದಾಶಿವ ಮುತ್ಯ ಅಂತ ಹೇಳ್ತಾರ.
ಹೆಂಗ್? ಹಾ,
ಚಂದ್ರವ ತಾಯಿ ಸೀರೆ ಏರ್ದತ್ತೆ ಮುತ್ಯ ಅಂತ ಏರ.
ಮತ್ತ ಅವಂದ ತೇರ್ ಎಳಿಬೇಕಾದ್ರ ನಮ್ ಚಂದ್ರತಾಯಿ ಸೀರಿ ಮ್ಯಾಲ ಸುತ್ತಿದಾಗ ಇಲ್ಲಿ ತೇರ್ ಬಡ್ಡ್ಯಾಗ ಎಳಿತೈತಿ.
ಹಾ, ಎಳಿತೈತಲ್ಲ.
ಅನಕತನ ಎಳೆಯಂಗಿಲ್ಲ.
ಇಲ್ಲ ಇಲ್ಲ.
ಭೂಮಿ ತಾಯಿ ಆದಿಶೇಷ ಹೊತ್ತನಂತ ನೀ ಹೇಳ್ದಿ.
ಹಾ ಹಾ,
ತಳದಾಗ ಕಪಿಲೇಶ್ವರಿ ಅದಾಳಲ್ಲಿ.
ಅದಾಳ.
ಆದಿಶೇಷನ ತೆಳಗ.
ಹಾ ಹಾ, ಎತ್ ಹಿಡ್ದಾವ ಮತ್ತ.
ಆದಿಶೇಷನ ತಳಗ ಮತ್ತ ನಿಮ್ಮ ಯಾವದಾನ ಮುಂದಿನ ಪಳಕ್ ಹೇಳೋದು ಗುರುಗಳು ಡಪ್ಪ ಬಡಿದು.
ಹಾ, ಬಡಿತಾರ ಬಡಿತಾರವ.
ಹೆಂಗಿದ ಶಿವಶಕ್ತಿ ವಕವಾದ ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ.
ಹಾ, ಏನಾತ್ರಿ?
ಅದಕ್ಕ 6 ಶಾಸ್ತ್ರ 18 ಪುರಾಣ ಎಲ್ಲ ಕೂಗತಾವ ದೇವರ ಹೆಸರ.
ಹೌದ್ರಿ.
ಒದರಿದ್ರು ಯಾಕೆ ನಿಮ್ಮ ದೇವರು ಬರ್ಲಿಲ್ಲ?
ಹಾ,
ಕೂಗತಾವ ದೇವರ ಹೆಸರ ಒದಿರಿ ಒದಿರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರಕ ಸತ್ತಾರ.
ದೇವರ ಸಿಗಲಾರಕ ಕೂತ ತಾರ.
ಮತ್ತ ಮನೆಗೆ ಹೋದಾರ.
ಹೇಳಾರ್ದೆ ಹೋಗ್ಯಾರ.
ಎಲ್ಲಿದಾನ ನಿಮ್ಮ ದೇವ್ರ?
ಹಾ ಹಾ, ಯಾವ ಜಾಗದಾಗ ಅದಾನ?
ದೇವ್ರ ದೇವ್ರ ಅಂತ ಬಾಯ ಮಾಡತ್ತೀರಿ, ಎಲ್ಲಿ ಅದಾನ ನಿಮ್ಮ ದೇವರ?
ಹಾ ಹಾ.
ಯಾವ ಬಾಡನ ಮಗ ಹಡದಾನ ಅವನಿಗೆ ಹೇಳೋ ಅವನ ತಾಯಿ ತಂದೆ ಹೆಸರ, ಮುತ್ಯನ ಹೆಸರ,
ಅಜ್ಜನ ಹೆಸರ, ಮೊಮ್ಮಗನ ಹೆಸರ.
ಕವಿಗಳು ಕೇಳಾಕತ್ತಾರ.
ಹಾ, ನಾವ್ ಕೇಳಿಲ್ಲ.
ನನ್ನ ಕೇಳ, ನಾನ್ ನಿನಗೆ ಹೇಳತ್ತನ.
ಹಾ ಹಾ. ಹೌದಲ್ಲ?
ಹೆಂಗ ತಿಳಿದಟ್ಟ.
ಹಾ.
ತಮ್ಮ ಇನ್ನೊಂದು ಚೌಕ ತಗೋ. ಈಗ ಸದ್ದ ಹೆಂಗ ಇಲ್ಲಿ ನಾವು ದುಡ್ದಾಗ ಊಟ ಮಾಡೋದೈತಿ.
ಹಾ, ನಡೀಲಿ. ಹಾ, ಹೆಂಗ್ರಿ? ಹಾ.
ನಾವು ದುಡುಕಿತ್ತ ಬಂದ್ರ ನಾವು ಮನ್ಯಾಗ ಕೂತ್ರ ನಮ್ಗೆ ಯಾರು ಊಟ ತಂದ ಕೊಡಂಗಿಲ್ಲ.
ಹಾ, ಶಿವ ಶಿವ ಅವ್ರಿಗೆ ಶಿವ ಕೊಡ್ತಾನಂತ.
ಶಿವ ಕೊಡ್ತಾನ ಅಲ್ಲೇ ಕುಂಡ್ರಬೇಕಾಗಿತ್ತ ಬಾಳಿಗೆರೆ ಊರಾಗ, ಇಲ್ಲಿ ಬರಬಾರ್ದಾಗಿತ್ತ.
ಹೌದಲ್ರಿ?
ನಾಗನೂರು ಗ್ರಾಮಿಗೆ ತಂಡ ಹೆತ್ತಿ ಕೆರೆಂದ ಇಲ್ಲಿ ನಡ್ಕೋತ ಬರಬಾರ್ದಾಗಿತ್ತ.
ಹೌದ್ ಹೌದ್ರಿ.
ಹೌದಿಲ್ಲ?
ಹಾ ಹಾ.
ಈಗ ಸದ್ದ ನಾವು ದುಡಿದು ತಮ್ಮ ನಾವೇ ಊಟ ಮಾಡೋದೈತಿ.
ಮಾಡುದೈತಿ.
ಹೌದಿಲ್ಲ? ಇಲ್ಲಿ ದುಡಿದ ಕೆರೆಯಿಂದ ಮೂಡಲಿಗೆ ಊರಾಗ ಪಗಾರ ಕೇಳ ಕೊಡ್ತಾರ ನೋಡನು, ಗ್ಯಾಡ್ ಗ್ಯಾಡ್ ಹೊಡಿತಾರ.
ಹೌದಲ್ರಿ? ಹಾ. ಬಾರ್ಕೊಲ್ತಾನು. ಹಾ ಹಾ. ನಡೀಲಿ.
ನಾವು ದುಡಿದು ನಾವೇ ಊಟ ಮಾಡೋದು, ನಿಮ್ಮ ದೇವರ ಪಾಲೇನೈತೆ. ಏ ನಮ್ಮ ಸುಖ ದುಃಖ ನಾವೇ ನೋಡತೇವ, ನಿಮ್ಮ ದೇವರದೆಲ್ಲೈತೆ ಮೂರ್ತಿ ಕುಂತ ಕೇಳು ಕೂತೆ.
ಹಾಗೆ ಆಗ
ಹೇ ನಮ್ಮ ಸುಖ ದುಃಖ ನಾವೇ ನೋಡತೇವ, ನಿಮ್ಮ ದೇವರದೆಲ್ಲೈತೆ ಮೂರ್ತಿ.
ಆಗ ಹಾಗೆ ಆಗ
ನೀನೇ ದೇವರಂತ ಯಾವ ಅರಿತಾನೋ, ಏ ದೇವರನ್ನು ಮಾತ ಮ್ಯಾಲ ಐತೆ. ಏ ದೇವರ ಇದ್ದರ ದೇವಿನ ಕಾರ್ಖಾನೆ ರಾತ್ರಿ ಹಗಲೆ ಹೆಂಗ ನಡಿತೈತೆ, ಏನ ಉಣತೈತಿ, ಹೆಂಗ ತಿರುಗತೈತೆ.
ಆಗ ಹಾಗೆ ಆಗ
ಏ ದೇವರ ಇದ್ದರ ದೇವಿನ ಕಾರ್ಖಾನೆ ರಾತ್ರಿ ಹಗಲೆ ಹೆಂಗ ನಡಿತೈತೆ.
ಹಾಗೆ ಆಗ ಹಾಗೆ ಆಗ
ಮೂರು ಲೋಕದಾಗ ದೇವರ ಎಲ್ಲಂತ, ಏ ಮನಸ್ಸು ಸಾಕ್ಷಿ ನಮ್ದ ಕೊಡತೈತೆ.
ಏ ಮೂರು ಲೋಕ ಇದೆ ವಾರ್ತೆ ಕೇರತೆ, ಬಾಯ ಮಾತ ಹೆಂಗ ನಡತೈತೆ?
ಗೆ ಆಗ ಗೆ ಆಗ ಗೆ.
ಏ ಮೂರು ಲೋಕ ಇದೆ ವಾರ್ತೆ ಕೇರತೆ, ಬಾಯ ಮಾತ ಹೆಂಗ ನಡತೈತೆ?
ಆಗ ಗೆ ಆಗ ಗೆ.
ದೇವರ ಇದ್ದರ ಇರಬೇಕ ಒಂದ ಮೂಲ್ಯಾಗ, ನಿಮ್ಮ ಹರದಾಸರ ಕೋಲ್ಯಾಗ. ನಿಮ್ಮ ಹರದಾಸರ ಕೋಲ್ಯಾಗ. ನಿಮ್ಮ ದೇವರ ಹೊರಗೆ ಬಂದ ಹೆಂತ ತೊಟ್ಟ್ಯಾಗ, ನೇರ ಕೊಡೆಯೊಟ್ಟಂಗಿನ ಪಟ್ಯಾಗ. ನೇರ ಕೊಡೆಯೊಟ್ಟಂಗಿನ ಪಟ್ಯಾಗ. ಇದು ರುದ್ರ ಕೊಡುವುದು ಹೆಂಗ ಆದಿತ್ತ ಲಟ್ಯಾಗ, ತೆಳಗೇಡೆ ತೆರಕ ಸೋಟಾಗ. ತೆಳಗೇಡೆ ತೆರಕ ಸೋಟಾಗ. ಏ ನನಗ ಕೋನ ಇಲ್ಲ ನಿಮ್ಮ ದೇವರ, ನನಗ ಕೋನ ಇಲ್ಲ ನಿಮ್ಮ ದೇವರ. ನನಗ ಕೋನ ಇಲ್ಲ ನಿಮ್ಮ ದೇವರ. ಹೇ ಯಾವಲ್ಲೆಯರ ತನ ಅವ ಚೋರ, ಯಾವ ಬಡನ ಮಗ ಹಳದಾನವ ಹೇಳು ಅವನ ತಾಯಿ ತಂದ ಹೆಸರ, ಅಜ್ಜನ ಹೆಸರ, ಮುತ್ತನ ಹೆಸರ.
ಅವರಿಗೆ.